ರಾಕ್ಷಸರು ಇದು ಬೇಕು ಅಂದರೆ ಅದು ಬೇಕು, ಆ ಸೌಂಡ್ ಬೇಕಂದ್ರೆ ಆ ಸೌಂಡ್ ಬೇಕು, ಬ- ಬ- ಬರೋ ತನಕ ನಮ್ಮ ಸೌಂಡ್ ಎಗರಿಸ್ಬಿಡ್ತಾರೆ ಅವರು. So we have done a good job. ದಯವಿಟ್ಟು ಆಶೀರ್ವದಿಸಿ.
ಬಂದಾಗಿಂದ ಒಂದು ಮಾತಾಡಿಲ್ಲ, ಪ್ಲೀಸ್ ಇವಾಗ ಮಾತಾಡಿ.
ನಮಸ್ತೆ. ಆ, ಕರಾವಳಿ ಭಾಗದ ಒಂದು ಕುಡುಬಿ ಸಮುದಾಯದ ಅವರೊಂದು ಹೋರಾಟ, ಆ ಒಂದು ಆ ಒಂದು ಅವರ ಸಂಪ್ರದಾಯನ ಉಳಿಸಲಿಕ್ಕೆ ಆ ಈ ನಾಯಕ ಮತ್ತು ನಾಯಕಿಯರು ಯಾವ ರೀತಿಯಲ್ಲಿ ಒಂದು ಆ, ಸಂಘರ್ಷ ಮಾಡಿ ಅದನ್ನು ಹೇಗೆ ಉಳಿಸುವ ವಿಷಯದಲ್ಲಿ ಏನು ಪ್ರಯತ್ನ ಮಾಡಿದಾರೋ ಅದನ್ನು ಒಂದು ಸಿ- ಒಂದು ಕಥೆಯ ರೂಪದಲ್ಲಿ ತೋರಿಸಿದ್ದಾರೆ. ತುಂಬ ಅದ್ಭುತವಾಗಿ ಮೂಡಿ ಬಂದಿದೆ. ಆ, ಜನಗಳ ಆಶೀರ್ವಾದದ, ಪ್ರೋತ್ಸಾಹದ, ಸಹಕಾರದ ನಿರೀಕ್ಷೆಯಲ್ಲಿ ನಾವೆಲ್ಲರೂ ಇದ್ದೇವೆ.
ಎಲ್ಲರಿಗೂ ನಮಸ್ಕಾರ. ಫಸ್ಟ್ ನಾನು ಸಂದೇಶ್ ಸರ್ಗೆ thanks ಹೇಳ್ತೀನಿ ಈ ಅಪಾರ್ಚುನಿಟಿಗೋಸ್ಕರ. ಮತ್ತು ಈ ಸಿನಿಮಾ ಮಾಡಿರೋದು ಅಂದರೆ ಹೇಗಿರುತ್ತೆ, ಸಿನಿಮಾ ಪ್ರೊಡಕ್ಷನ್, ದೊಡ್ಡ ಪ್ರೊಡಕ್ಷನಲ್ಲಿ ಹೇಗಿರುತ್ತೆ, ಯಾವ ಥರ ಪ್ರಾಸೆಸ್ ಮತ್ತು ಅದೆಲ್ಲದು ನನಗೆ ಗೊತ್ತಿರಲಿಲ್ಲ. ಈ ಸಿನಿಮಾದಲ್ಲಿ ಅದು ನನಗೆ ಆ, ಹೆಚ್ಚಾಗಿ ಗೊತ್ತಾಯಿತು. ಅದನ್ನು ಅಂದರೆ ಅದನ್ನು ಅರ್ಥ ಮಾಡ್ಕೊಳ್ಳೋದಕ್ಕೆ ಅಥವಾ ಕಲ್ತ್ಕೊಳ್ಳೋದಕ್ಕೆ ಇಡೀ ಟೀಮ್, ಸಂದೇಶ್ ಸರ್ ಎಲ್ಲರೂ ಕೂಡ ತುಂಬಾ ಹೆಲ್ಪ್ ಮಾಡಿದ್ದಾರೆ. ಆ, ಈ ಸಿನಿಮಾ ಮಾಡಿರೋದು ಆಮ್, ಒಂಥರ ಅದೇ ಆ, ಕಲಾತ್ಮಕ ಸಿನಿಮಾ ಥರ ಇರೋದ್ರಿಂದ ನನಗೆ ಫಸ್ಟ್ ಸಿನಿಮಾ ಇದಾಗಿರೋದು ತುಂಬ ಅಂದರೆ ತುಂಬಾ ಖುಷಿ ಇದೆ. ಆ, ಈ ಆ, ಈ ಸಿನಿಮಾ ಮಾಡಬೇಕಾದ್ರೆ ಸರ್ ಹೇಳ್ದಂಗೆ ಶೂಟಿಂಗಲ್ಲಿ ಹತ್ತು ದಿನ ಹನ್ನೆರಡು ದಿನ ಏನಲ್ಲಿದ್ವಿ, ಹೊಸ ಜಾಗ, ಹೊಸ ಕಲ್ಚರ್, ಮತ್ತು ಭಾಷೆ ಕೂಡ ಕುಂದಾಪುರ ಭಾಷೆ ಥರ, ಅದು ನನಗೆ ಬರ್ತಾ ಇರಲಿಲ್ಲ. ಬಟ್ ಇಡೀ ಟೀಮ್ ತುಂಬಾ ಫ್ರೆಂಡ್ಲಿ ಆಗಿ, ಆ, ಸಂದೇಶ್ ಸರ್ ಆಗಿರ್ಬೋದು ಅಥವಾ ಪ್ರೊಡಕ್ಷನ್ ಮ್ಯಾನೇಜರ್ ನಾಗೇಶ್ ಆಗಿರಬಹುದು ಅಥವಾ ಸೀನಿಯರ್ ಆರ್ಟಿಸ್ಟ್ಗಳು ಯಾರ್ಯಾರು ಬಂದಿದ್ರು ಅವರೆಲ್ಲರೂ ನಂಗೆ ತುಂಬಾ ಹೆಲ್ಪ್ ಮಾಡಿದರು. ಓವರ್ ಆಲ್ ಆಗಿ ನಾವು ಫಸ್ಟ್ ಸಿನಿಮಾದಲ್ಲೇ ಬೇರೆ ಬೇರೆ ರೀತಿನಲ್ಲಿ ತುಂಬಾ ಕಲಿಯಕ್ಕೆ ಸಿಕ್ತು ಅಂತ ಅನ್ಸತ್ತೆ.
ನಮಸ್ಕಾರ. ಇದು ಸಂದೇಶ್ ಸರ್ ಜೊತೆ ನಂದು ಮೂರನೇ ಸಿನಿಮಾ. ಫಸ್ಟ್ ಕತ್ತಲೆ ಕೋಣೆ, ಎರಡನೇದು ಇನಾಮ್ದಾರ್, ಈಗ ಆ, ಗುಂಟಿ. ನನಗೆ ಭಾಳ ಖುಷಿ ಕೊಡೋ ವಿಚಾರ ಏನಂದ್ರೆ ಮೂರು ಬೇರೆ ಬೇರೆ ಥರದ ಸಿನಿಮಾ. ಕತ್ತಲೆ ಕೋಣೆ ಬಂದು ಒಂಥರ ಏನೋ ಒಂದು ಹುಡುಕಾಟದ ಸಿನಿಮಾ, ಎರಡನೇದು ಸೆಮಿ ಫ್ಯಾಂಟಸಿ, ಈಗ ಬಂದು ಸಹಜವಾಗಿ ತುಂಬಾ ಸಹಜವಾದ ಒಂದು ಕಥೆನ ತಗೊಂಡು ಮಾಡಿದ್ದಾರೆ. ಆ, ನಾಯಕ ಆಧುನಿಕತೆ, ಆಧುನಿಕ ಬದುಕಿಗೆ ಒಗ್ಗಿಕೊಂಡ ನಾಯಕ, ಆ ಹಳೆ ಸಂಪ್ರದಾಯಗಳಿಗೆ ಮ- ಪ್ರೀತಿ ಇಟ್ಕೊಂಡಿರೋ ತಂದೆಯ ನಡುವೆ ನಡೆಯೋ ಸಂಘರ್ಷಣೆ ಈ ಗುಂಟಿ ಸಿನಿಮಾ.
ಎಲ್ರಿಗೂ ನಮಸ್ಕಾರ. ಆ, ಸಂದೇಶ್ ಶೆಟ್ಟರಿಗೆ ಆ, ನಮಸ್ಕಾರ. ಅವ್ರದ್ದು ಪ್ರೊಡಕ್ಷನಲ್ಲಿ, ಸಾರಿ, ಅವ್ರ ಬ್ಯಾನರಲ್ಲಿ ನನ್ನ ಎರಡನೇ ಸಿನಿಮಾ. ನಾನು ಆ್ಯಕ್ಚುಲಿ ಇದರಲ್ಲಿ ಮಾಡಲ್ಲ ಅಂತ ಅವ್ರ ಹತ್ರ ಹೇಳಿದ್ದೆ. ಇಲ್ಲ, ಅವರೇ ರಿಕ್ವೆಸ್ಟ್ ಮಾಡಿಕೊಂಡು ಮಾಡಲೇಬೇಕು, ನಮ್ಮ ಗೆಳೆಯ ಗೆಳೆಯವರೆಲ್ಲರೂ ಇರಬೇಕು ಅಂತ ಆ, ಕೇಳಿಕೊಂಡ್ರು. ನನಗೆ ಪೇಮೆಂಟ್ ಕೊಟ್ಟಿಲ್ಲ ಅವರು, ನಾನು ನಾನು ತಗೊಂಡಿಲ್ಲ.
ಒಂದು ಸಮುದಾಯದ ಬಗ್ಗೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದಾರೆ. ತುಂಬ ಕಷ್ಟಪಟ್ಟು ಇಷ್ಟಪಟ್ಟು ಮಾಡಿದ್ದಾರೆ. ಎಲ್ಲರೂ ಸಪೋರ್ಟ್ ಮಾಡಿ, ಹಾಗೆ ಮಾಧ್ಯಮದವರು ನಿಮ್ಮ ಸಪೋರ್ಟ್ ಹೀಗೆ ಇರಬೇಕು.
ಎರಡು ಮೂರು ಆಪರ್ಚುನಿಟಿ ಕೊಟ್ಟಿದ್ದರು, ನಾನು ಒಪ್ಕೊಂಡಿರಲಿಲ್ಲ. ಲಾಸ್ಟ್ ಇದೊಂದು ಆರ್ಟ್ ಫಿಲ್ಮ್ ಮಾಡಿಕೊಡಿ, ಏನು ಬೇಕಾದರೂ ಒಂದು ಗ್ಯಾಪಲ್ಲಿ ನನ್ನ ಕೆಲಸದ ಬಿಡುವು ಟೈಮಲ್ಲಿ ಇದನ್ನು ಮಾಡಿಕೊಟ್ಟಿದ್ದೀನಿ. ನನ್ನ ಕ್ಯಾಮ್ರಾ ಮುಂದೆ ಇವರೆಲ್ಲ ಸಪೋರ್ಟ್ ಮಾಡಿದರು. ಕ್ಯಾಮ್ರಾ ಹಿಂದೆ ನಮ್ಮ ಸನತ್, ಮಿಥುನ್, ಅಭಿ ಮತ್ತು ವಿಘ್ನೇಶ್ ಶೆಟ್ಟಿ ಇವರೆಲ್ಲ ತುಂಬ ಸಪೋರ್ಟ್ ಮಾಡಿದರು. ಟೋಟಲು ಒಂದು ಸ್ವಲ್ಪ ಸ್ಪೀಡ್ ಇತ್ತು ಮೂವಿ. ಆರ್ಟ್ ಮೂವಿನೇ ಬೇರೆ, ಕಮರ್ಷಿಯಲ್ಲೇ ಬೇರೆ. ಆರ್ಟ್ ಮೂವಿ ಸ್ವಲ್ಪ ಕಷ್ಟ ಆಗುತ್ತೆ, ಹೇಳ್ತಾರೆ ಎಲ್ಲ ಸುಲಭ ಅಂತ, ಕಷ್ಟ ಆಗುತ್ತೆ ಲೈಟಿಂಗ್ ಎಲ್ಲ ಇದು ಮಾಡೋದಾದರೆ. ಯಾಕಂದರೆ ಇರೋ ಬಜೆಟ್ ಒಳಗಡೆ, ಇರೋ ಒಂದು ಡೇಟ್ಸ್ ಒಳಗಡೆ ನಾವು ಮುಗಿಸ್ಕೊಡ್ಬೇಕು. ಅದು ಮುಗಿಸ್ಕೊಟ್ಟಿದ್ದೀವಿ, ಖುಷಿಯಾಗಿದೆ, ಖುಷಿ ಪಟ್ಟಿದ್ದಾರೆ ಸಂದೇಶ್, ಪ್ರೊಡ್ಯೂಸರ್ ಎಲ್ಲ. ಅವ್ರು ಖುಷಿ ಪಟ್ಟರೆ ಮತ್ತು ನೀವು ಖುಷಿ ಪಟ್ಟರೆ ನಮಗೆ ಒಂದು ಖುಷಿ ಅದು. ಅದೇ.